ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತು ನಮ್ಮ ಕೆಲಸ ಒಂದು ಫೋರ್ತ್ ಸರ್ವೀಸು ನಮ್ಮ Royal Enfield Himalayan four ಫಿಫ್ಟಿದು ಬಾಕಿ ಇದೆ. ಆ್ಯಕ್ಚುಲಿ ಟೈಮ್ ಇದೆ ಇನ್ನೂ, ಬಟ್ ನನಗೆ ಏನಂದರೆ ಆಲ್ಮೋಸ್ಟ್ ನಾವು ಐದು ಸಾವಿರ ಕಿಲೋಮೀಟ್ರು ಚಚ್ಚಾಡ್ಬಿಟ್ಟಿದ್ವಿ ಮಾನ್ಸೂನ್ ರೈಡು ಅದು ಇದು. ಅದಾದಮೇಲೆ ಆಯಿಲ್ ಟಾಪಪ್ಪು ಮಾಡಿಸಿಲ್ಲ. ಆಮೇಲೆ ಕೆಲವೊಂದು ನಮ್ಮದು ಫೋರ್ಕ್ದು ಇದು ಬೋಲ್ಟು ಲೂಸ್ ಆಗಿದೆ. ಸೊ ಅದರಿಂದ ಈ ಸಲ ಮಾಡ್ಸೋಣ ಅಂತ ಆರ್ಮರ್ ಮೋಟರ್ಸ್ಗೆ ಹೋಗ್ತಾ ಇದ್ದೀನಿ. ಜನರಲಿ ತರ್ಡ್ ಸರ್ವೀಸಲ್ಲಿ ಫುಲ್ಲು ನಿಮಗೆ ಆಯಿಲ್ ಚೇಂಜ್ ಮಾಡ್ತಾರೆ, ಫೋರ್ತಲ್ಲಿ ಜಸ್ಟ್ ಟಾಪ್ ಅಪ್ ಮಾಡ್ತಾರೆ. ಬಟ್ ನನಗೆ ಕಂಪ್ನಿಯವ್ರು ಹೇಳೋ ಥರ ಎಂಟೊಂಬತ್ತು ಸಾವಿರಕ್ಕೆಲ್ಲ ಅಷ್ಟು ಲೇಟಾಗಿ ಚೇಂಜ್ ಮಾಡೋಕ್ಕಾಗಲ್ಲ. ಗಾಡಿ ಆಲ್ರೆಡಿ ಗೇರ್ ಶಿಫ್ಟಿಂಗ್ ಎಲ್ಲ ಹಾರ್ಡಾಗಿದೆ. ಸೊ ಈ ಸಲ ಫುಲ್ಲು ಒಂದು ಸಲ ಡ್ರೈನ್ ಮಾಡಿಬಿಟ್ಟು ಚೆಕ್ ಮಾಡೋಣ. ನನ್ನ ಜೊತೆ ಬಲೆ ಬೇಗ ಬಲೆ, ನನ್ನ ಜೊತೆ ನನ್ನ ಪುಟಾಣಿ ರೈಡರ್ ಇದ್ದಾನೆ, ಬಲೆ ಮೇಡಮ್. ಸೊ ಈ ಥರ ಮುಂದೆ ಕೂರ್ಸ್ಕೊಳಕ್ಕೆ ಹೋಗಬೇಡಿ, ಬಟ್ ನನಗೆ ಇಲ್ಲಿ ಪಕ್ಕದಲ್ಲೇ ಇರೋದ್ರಿಂದ Armour Motors, so we are doing this. ಹಾಗೆ ನಮ್ಮ ಹೋಮ್ ಮಿನಿಸ್ಟ್ರನ್ನು ಡ್ರಾಪ್ ಮಾಡಬೇಕು ಸ್ನೇಹಿತರೆ. ಆಮೇಲೆ ನಂದು ಒಂದು ಬಾಕಿ ಇದೆ, ಏನಂದರೆ ನಮ್ಮ ಆರ್ಟ್ ಆಫ್ ಮೋಟರ್ ಸೈಕಲ್ದು ಹ್ಯಾಂಡ್ಲ್ ಬಾರ್ದು ಕಂಪ್ಲೀಟ್ ಫೀಡ್ಬ್ಯಾಕ್ ಕೊಟ್ಟಿಲ್ಲ, ಕ್ಷಮೆ ಇರಲಿ ಗೊತ್ತು. ಬಟ್ ನಾನು ಇನ್ನೂ ರೈಡೇ ಮಾಡಿಲ್ಲ ಆ್ಯಕ್ಚುಲಿ. ಸೊ ಅದರಿಂದ ವೆಯ್ಟಿಂಗು. ಸೊ ರೈಡ್ ಮಾಡ್ಬೇಕಾದ್ರೆ ಹೇಳ್ತೀನಿ. ಸದ್ಯಕ್ಕೆ ಸಿಟಿಲಿ ಮಾತ್ರ ಓಡಿಸಿರೋದು. ಒಂದು ಮೂರು ನಾಲ್ಕು ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ. ಏನೇನಂದರೆ, ಫಸ್ಟು ನಮ್ಮ ಮಿರರು ಲಾಸ್ಟ್ ಟೈಮ್ ಅವ್ರು ಹಾಕ್ಕೊಟ್ಟಿದ್ದು ಟೂರಿಂಗ್ ಮಿರರು ಸ್ವಲ್ಪ ಲೂಸ್ ಆಗಿದೆ, ಅದು ಟೈಟ್ ಮಾಡಿಸ್ಬೇಕು. ಇಂಪಾರ್ಟೆಂಟ್ ಕೆಲಸ ಬಂದ್ಬಿಟ್ಟು ನಮ್ಮದು ಫೋರ್ಕು, ಫೋರ್ಕಲ್ಲ ಅದು ಆ್ಯಕ್ಚುಲಿ ಕೋನ್ ಸೆಟ್ಟು. ಕೋನ್ ಸೆಟ್ದು ಫ್ರಂಟದು ಬೋಲ್ಟ್ ಮತ್ತೆ ಲೂಸ್ ಆಗಿದೆ. I don't know, Royal Enfield ಎಲ್ಲ ಗಾಡಿಗಳು ಇದೇ ಪ್ರಾಬ್ಲಮ್ಮು. ನಂದು ಥಂಡರ್ ಬರ್ಡ್ ಇರಬೇಕಲ್ಲೂ ಇದೇ ಆಗ್ತಿತ್ತು, ಇದರಲ್ಲೂ ಅದೇ ಪ್ರಾಬ್ಲಮ್ಮು. ಲಾಸ್ಟ್ ಸರ್ವಿಸಲ್ಲಿ ಟೈಟ್ ಮಾಡಿಸಿದ್ವಿ, ಮತ್ತೆ ಕೋನ್ ಸೆಟ್ ಬೋಲ್ಟ್ ಲೂಸ್ ಆಗಿದೆ. ಈಗ ಕೆಲಸ ಸ್ವಲ್ಪ ಜಾಸ್ತಿ ಇದೆ, because handle ಬಾರ್ನ ರೈಸ್ ಮಾಡಿಬಿಟ್ಟು, ಅಂದರೆ ಬಿಚ್ಬಿಟ್ಟು ಟೈಟ್ ಮಾಡಬೇಕು, ಇಲ್ಲಾಂದರೆ ಆಗಲ್ಲ ಅದು. ಅದೊಂದಿದೆ. ಆಮೇಲೆ ಟಾಪ್ ಅಪ್ ಮಾಡಬೇಕಾ ಅಥವಾ ಇಂಜಿನ್ ಫುಲ್ ಡೌನ್ ಮಾಡಬೇಕಂತ ಇಂಜಿನ್ ಲೆವೆಲ್ ಮೇಲೆ ಅವರು ಸಜೆಸ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ಕ್ಲಚ್ ಲಿವರ್ದು ಒಂದು ಬೋಲ್ಟು ಬಂದಿದೆಯಂತೆ. ಧನುಷ್ ಅವ್ರು, ಆರ್ಮರ್ ಮೋಟರ್ ಧನುಷ್ ಅವ್ರು ಮೆಸೇಜ್ ಹಾಕಿದ್ರು, ಕ್ಲಚ್ ಲಿವರ್ದು ಬೋಲ್ಟ್ ಹೋಗಿದೆಯಲ್ಲ ಅದಿದೆ ನಮ್ಮ ಹತ್ರ ಹಾಕ್ಕೊಡ್ತೀನಿ ಅಂತ. ಸೊ ಇದಿಷ್ಟು ಕೆಲಸ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಮಾತಾಡ್ತೀನಿ. ಎಂಜಾಯ್ ಮಾಡ್ತಾನೆ, ಮುಂದ್ಗಡೆ ಕೂತ್ಕೊಳ್ಳೋದು ಇಷ್ಟ ಅವನಿಗೆ. ಚೈನು ಪಿರಾ ಪೋಪಾರ? ಹಾಂ ಪೋಪಾರಾ? ಓ, ನನ್ನ ಮಗ ಹಿಂದೆ ಹೋಗ್ಬೇಕಂತ. Very good. ಸ್ನೇಹಿತರೆ, ಫ್ಯಾಮಿಲಿ ಮ್ಯಾನ್ ಅಂದಮೇಲೆ ಈ ಥರ ನಮಗೆ ರೈಡಿಂಗ್ ಪರ್ಮಿಷನ್ ಸಿಗಬೇಕು ಅಂದರೆ ಈ ಥರ ಡ್ರಾಪ್ ಮಾಡ್ತಾ ಇರಬೇಕು ಹೋಮ್ ಮಿನಿಸ್ಟ್ರನ್ನ. ಏನು ಮಾಡೋಕ್ಕಾಗಲ್ಲ, ಪಾಪ ಒಂದು ವರ್ಷ ಆಗೋ ತನಕ ಸ್ಟ್ರಗಲ್ಲು. ಬಲೆ ಬಾಬು,
ಬಾಯ್ ಬಾಯ್.
ಮಲ್ಗಂಗಿಲ್ಲ.
ನಿದ್ದೆ ಅನ್ಪರಜ್ಜಿ ಗಾಡಿ ನೋಡ್ಕೊಂಡು ಸುಮಾರು.
ಟಾಟಾ ಟಾಟಾ ಮಂಪ್ಲೆ auto, bye.
Bye ಮುದ್ದು.
I I show you the showroom, bye.
Bye bye.
ಓ ಧನುಷಣ್ಣ, ಸಮಾಚಾರ ಹೇಳ್ಬೇಕು.
ಯಾವುದೋ ಒಂದು ಆವೆಂಜರ್ದು ಹಾಕಿದ್ದೀವಿ ಸದ್ಯಕ್ಕೆ, ಅದು ಲೂಸ್ ಆಗ್ತಾ ಇದೆ ಅವಾಗ.
ನೋಡಿದೆ.
ಆಮೇಲೆ ಸರ್ವಿಸ್ ತಗೊಬಿಡಿ ಧನುಷ್.
ಸರ್ವಿಸ್ ಬೇಕಾ?
ಹಾಂ, ಫುಲ್ ಹಾರ್ಡಾಗಿದೆ, ಒಂದು ಐದೂವರೆ ಸಾವಿರ ಓಡಿದೆ ಅಷ್ಟೇ. ಟಾಪ್ ಅಪ್ ಮಾಡ್ಬೋದು, ಆಗ್ಬೋದು. ಆಮೇಲೆ ಒಂದೆರಡು ಇಶ್ಯೂ ಇಶ್ಯೂ ಇದೆ, ಹೇಳ್ಬಿಡ್ತೀನಿ. ಹಾಂ, ಬರೇ ಕಡೆ ಬಾ, ನಿಂಗೆ ಬೈಕ್ ತೋರಿಸ್ತೀನಿ. ಜಾಸ್ತಿ ಇದೆಯಾ ಗಾಡಿ? ಇಲ್ಲ.
ಇವತ್ತು ಕಮ್ಮಿ ಕ್ಲೋಸ್.
ಹ್ಞೂ, ವೀಕ್ ಡೇ ಅದಕ್ಕೆ ಬಿಟ್ಟರೆ ನಮಗೆ ನೆಮ್ಮದಿ, ವೀಕೆಂಡ್ ಆದರೆ ಕಷ್ಟ. ಧನುಷ್, ಲಾಸ್ಟ್ ಟೈಮು ಇದು ಕೋನ್ ಸೆಟ್ ಟೈಟ್ ಮಾಡಿದ್ವಲ್ಲ, ಮತ್ತೆ ಮತ್ತೆ ಲೂಸ್ ಆಗ್ತಿದೆಯಲ್ಲ ಯಾಕೆ?
ಹ್ಞೂ, ಲೂಸ್ ಆಯ್ತು ತಿರ್ಗಾ.
ಹ್ಞೂ,
ಈಗ ಟೈಟ್ ಮಾಡಿದ್ರ
ಅಯ್ಯೋ, ಇದು ಅದು ಇದು ಹ್ಯಾಂಡ್ಲ್ ಬಾರ್ ಹಾಕಿದ್ಮೇಲೆ ಆಕ್ಸೆಸಿಬಲು ಇಲ್ಲ, ಅಷ್ಟು ಈಸಿಯಾಗಿ ಟೈಟ್ ಮಾಡೋಕ್ಕೋಗಲ್ಲ,
ಬಿಚ್ಚೇ ಮಾಡಬೇಕು.
ಬಿಚ್ಚೆ ಮಾಡಬೇಕು. ಟೈಮ್ ತೊಗೊಳ್ಳಿ, ಆರಾಮಾಗಿ ಮಾಡಿ, ನಮಗೇನು ವೀಕೆಂಡ್ಗೆ.
ಸರಿ,
ಅದೊಂದು ಕೋನ್ ಸೆಟ್ ಲೂಸ್ ಆಗಿದೆ, ಅದೊಂದು, ಇದೊಂದು ಚೇಂಜ್ ಮಾಡಿಬಿಡಿ. ಓಕೆ, ಇದ್ರ ಲಿವರ್ ಇದ್ದರೆ ಸ್ಟಾಕು.
ಹಾಂ, ಅದೊಂದು ಹಾಕ್ಸು ಹಾಕ್ಸ್ಕೊಡ್ಲಾ?
ಹಾಂ, ಇದು ಆಮೇಲೆ ಇನ್ನೊಂದೇನೋ ಅಂದ್ಕೊಂಡೆ, ಆವತ್ತು ಮಿರರ್ ಫಿಟ್ ಮಾಡಿದ್ದು ಮತ್ತೆ ಮತ್ತೆ ಲೂಸ್ ಆಗ್ತಾನೆ ಇದೆ.
ಆಯ್ತು. ಲೂಸ್ ಆಯ್ತು ಆಯ್ತಾ?
ಹ್ಞೂ, ಅದು ಆಮೇಲೆ ಗೇರು ಟೈಟ್ ಆಗಿದೆ, ಆಬ್ವಿಯಸ್ಲಿ ಅದು ಆಯಿಲ್ ಫುಲ್ ಆಗಿದೆ ಅನಿಸುತ್ತೆ.
ಸರಿ ಆಯ್ತು, ಅದು ಹ್ಞೂ,
ಒಂದು ಐದು ಸಾವಿರ ಓಡಿದೆ ಅಷ್ಟೇ.
ಎಷ್ಟು ನೋಡೋದು ಇವಾಗ? ಹದ್ ಹದಿಮೂರು. ಫೋರ್ತ್ ಸರ್ವಿಸ್ ಮಾಡಿಸ್ಬಿಡ್ಲಾ?
ಹಾಂ, ಅದೇ ಫೋರ್ತ್ಗೆ ತಗೊಳ್ಳಿ. ನಾವು ಎಂಟೂವರೆಗೇನೋ ಮಾಡಿದ್ದು, ಅದಾದಮೇಲೆ ಊರಿಗೆಲ್ಲ ಹೋಗಿ ಬಂದ್ನಲ್ಲ.
ಹ್ಞೂ.
ಇದೊಂಥರ ನನಗೆ ತುಂಬ ಇಷ್ಟವಾದ ಗಾಡಿ, ಕಡಿಮೆ ಬಜೆಟ್ಗೆ ಒಂದು ಪರ್ಫೆಕ್ಟ್ ಕ್ರೂಸರ್ ಅಂದರೆ ಇದೆ. ಬಟ್ ಇದ್ರದ್ದು ಸಿಕ್ಸ್ ಫಿಫ್ಟಿ ಮೀಟ್ರದ್ದು ಒಂದೇ ಒಂದು ಪ್ರಾಬ್ಲಮ್ ಏನಂದರೆ, ಹಿಂದ್ಗಡೆ ಕೂತಾಗ ಹೆವಿ ಶಾಕ್ ಆಪ್ಷನ್ ಸ್ಟಿಫ್, ಅಂದರೆ ಸಸ್ಪೆನ್ಷನ್ ಹೆವಿ ಸ್ಟಿಫ್ ಅಂತೆ. ಸೊ ಸ್ವಲ್ಪ ಪೇಯ್ನ್ ಆಗುತ್ತೆ ಅನ್ನೋದು. ಬಟ್ ಗಾಡಿ ಮಾತ್ರ ಹೆವಿ ಕಂಫರ್ಟಬಲ್ ಆಗಿದೆ, ನೋಡ್ಬೋದು. ಸ್ವಲ್ಪ ಟೈಮ್ ತೊಗೊಳುತ್ತೆ, ವೀಕ್ ಡೇ ಆಗಿರೋದ್ರಿಂದ ನನಗೂ ಆಫೀಸ್ ಇದೆ. ಸೊ ಅದರಿಂದ ನಿಮಗೆ ಕಂಪ್ಲೀಟ್ ಸರ್ವಿಸಿಂಗ್ ತೋರ್ಸೋಕ್ಕಾಗ್ತಿಲ್ಲ, ಕ್ಷಮೆ ಇರಲಿ. ಗಾಡಿ ಬಿಟ್ಬಿಟ್ಟು ಒಂದು ಟೂ ಅವರ್ಸ್ ಆದಮೇಲೆ ಬಂದ್ಬಿಟ್ಟು ಕಲೆಕ್ಟ್ ಮಾಡ್ಕೋತೀನಿ. ಸೊ ಶಾರ್ಟ್ ಹೈಟ್ ಇರೋರಿಗೆ seven eighty M M seat height. ಈಗ ಒಂದು ಒಳ್ಳೆ ಗಾಡಿ, ಯಾರೋ ಕೇಳಿದ್ರು ಯಾವುದು ಬೆಸ್ಟ್ ಗಾಡಿ ಅಂತ, ಇದರಷ್ಟು ಪಿಕಪ್ ಇರುವಂಥ ಗಾಡಿ ಮಾರ್ಕೆಟಲ್ಲಿ ಫೋರ್ ಫಿಫ್ಟಿ ಸಿ ಸಿಲಿ ಯಾವುದೂ ಇಲ್ಲ. So Guerrilla is the best option short ರೈಡರ್ಸ್ಗೆ. ಆದರೆ ಮೈಲೇಜ್ ತುಂಬ ವರ್ಸ್ಟ್ ಆಗಿದೆ. ಆ್ಯಸ್ ಯೂಶುವಲ್ ಸ್ನೇಹಿತರೆ, ವಾಷಿಂಗ್ ಆದಮೇಲೆ ಡೈರೆಕ್ಟಾಗಿ ಆಯಿಲ್ ಚೇಂಜ್ಗೆ ಹೋಗುತ್ತೆ, ಲೂಬಿಂಗು, ಆಮೇಲೆ ನಮ್ಮದು ಕೆಲವೊಂದು ಕೆಲಸಗಳಿಲ್ಲಿದೆಯಲ್ಲ ಅದ್ರದ್ದು ಎಸ್ಟಿಮೇಷನ್ ಕಾಸ್ಟ್ ಎಷ್ಟು ಬರುತ್ತೆ ಏನು ಕತೆ ನೋಡೋಣ. ನನಗೆ ಬಜಾಜ್ ಡಾಮಿನರ್ಗಿಂತ ಲಾಸ್ಟ್ ಟೈಮ್ ಕಮ್ಮಿನೇ ಬಂದಿತ್ತು ಆಯಿಲ್ ಚೇಂಜ್ ಮಾಡಿದಾಗ. ಸೊ ಈ ಸಲನೂ ಅದೇ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ವಿಷಯದಲ್ಲಿ ರಾಯಲ್ ಎನ್ಫೀಲ್ಡ್ ಫೇರ್ ಇನಫ್ ಗುರು ಸರ್ವಿಸ್ ಕಾಸ್ಟ್. ಸ್ನೇಹಿತರೆ, ಗಾಡಿ ಎಲ್ಲ ಬಿಟ್ಟಾಯಿತು. ಸೊ ಇನ್ನೊಂದು ಟೂ ಅವರ್ಸಲ್ಲಿ ಗಾಡಿ ವಾಪಸ್ ಬರುತ್ತೆ. ಸೊ ಅದಕ್ಕೆ ನಾನು ನನ್ನ ಮಗ ಮನೆಗೆ ಹಂಗೆ ಹೋಗ್ತಾ ಇದ್ದೀವಿ. ಹತ್ರ ಅದೇ ಜನರಿಕಾಗಿ ಮಾತಾಡ್ತಾ ಇದ್ದೆ, ಸಿಕ್ಸ್ ಫಿಫ್ಟಿಲಿ ಯಾವುದು ಓಡ್ತಾ ಇದೆ ಗಾಡಿ ಅಂತ. ಸೂಪರ್ ಮೀಟರ್ ಯಾರು ಇಂಟರ್ ಇಂಟರ್ಸೆಪ್ಟ್ರು G T six fifty classic ಅಷ್ಟು ಸೇಲ್ಸ್ ಇಲ್ವಂತೆ. ಸೊ ಆಬ್ವಿಯಸ್ಲಿ ಸೆವೆನ್ ಫಿಫ್ಟಿ ಯಾವಾಗ ಬರುತ್ತೆ ಅಂತ ಅಂದರೆ ಈ ಮಂತ್ ಎಂಡ್, ಸಾರಿ ಈ ಇಯರ್ ಎಂಡ್ ಒಳಗಡೆ, ಡಿಸೆಂಬರ್ ಒಳಗಡೆ ಲಾಂಚ್ ಆಗುತ್ತಂತೆ. ಸೊ ತುಂಬ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ಹಿಮಾಲಯನ್ ಫೋರ್ ಫಿಫ್ಟಿದು ಬಂದ್ಬಿಟ್ಟು ಇಂಜಿನ್ ಶೇರ್ ಮಾಡ್ಕೊಳ್ಳೋದು ಗೊರಿಲ್ಲ ಒಂದೇ. ಸೊ ಈಗ ಸೆವೆನ್ ಫಿಫ್ಟಿ ಒಂದು ಮೈಲ್ ಸ್ಟೋನ್ ಗಾಡಿ. ಸೊ ಸೆವೆನ್ ಫಿಫ್ಟಿ ಹಿಮಾಲಯನ್ ಬಂದಮೇಲೆ ಅದ್ರ ಜೊತೆ ಇನ್ನೊಂದು ಯಾವ್ದು ಗಾಡಿ ಬರ್ಬೋದು ಅಂದರೆ ಲಾಂಗ್ ಟರ್ಮ್ಗೆ ಕ್ರೂಸರ್ ಟೈಪಲ್ಲಿ ಅನ್ನೋದು ಎಲ್ಲರಿಗೂ ಎಕ್ಸೈಟ್ಮೆಂಟ್ ಇದೆ. ಎ ಡಿ ವಿ ಬಂದಮೇಲೆ ಅದ್ರ ಜೊತೆ ಇನ್ನೊಂದು ಎರಡು ಗಾಡಿ ಬಂದೇ ಬರುತ್ತೆ, ಅದನ್ನು ಇಂಜಿನ್ ಯೂಸ್ ಮಾಡಿಕೊಂಡು. So
Much, much, much later.
ಸ್ನೇಹಿತರೆ, ಗಾಡಿ ಅಂತೂ ಜಗ ಮುಗಿಸುತ್ತಿದೆ. ಧನುಷ್ ಅವರು ಅದನ್ನೇ ಹೇಳ್ತಿದ್ರು, ನಂದು ವೀಲ್ ಅಲೈನ್ಮೆಂಟ್ ಏನೋ ಡಮಾರ್ ಆಗಿದೆ ಅಂತ, ನೆಕ್ಸ್ಟ್ ಟೈಮ್ ಚೆಕ್ ಮಾಡಿಸ್ಬೇಕು. ಇದ್ರ ಕೆಲಸ ಆಗಿದೆ, ಮಿರರ್ ಒಂದು ಟೈಟ್ ಮಾಡಿಸ್ಬಿಟ್ರೆ ನಮ್ಮ ಗಾಡಿ is ready to go. ಏನಂದರೆ ನಾವು ಕ್ರಾಸ್ ಸ್ಪೋಕ್ ಇನ್ಸ್ಟಾಲ್ ಮಾಡಿದ್ಮೇಲೆ ನೀವು ಅಷ್ಟೇ ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಒಂದ್ಸಲ ಚೆಕ್ ಮಾಡಿಸಿ. ಸೊ ಅದೊಂದು ಪ್ರಾಬ್ಲಮ್ ಇದೆ, ಬಟ್ ಈಗ ಟೈಮ್ ಇಲ್ಲ ನಮಗೆ. ನೆಕ್ಸ್ಟ್ ಟೈಮ್ ಬಿಟ್ಟಾಗ ಫುಲ್ ಅಲೈನ್ಮೆಂಟ್ ಚೇಂಜ್ ಮಾಡಿಸ್ತೀನಿ. ಆಲ್ಮೋಸ್ಟ್ ನಾಲ್ಕು ಸಾವಿರ ಓಡಿಸಿದ್ದೀನಿ ಬೆಂಡಾಗಿರೋ ಲಿವರಲ್ಲಿ. ತುಂಬ ದಿನ ಆದಮೇಲೆ ಬ್ರೇಕ್ ಲಿವರ್ಸ್ ಚೇಂಜ್ ಮಾಡಿಸಿದ್ದೀನಿ. ಈ ಬೋಲ್ಟ್ ಒಂದು ಹೋಗಿತ್ತು, ಯಾವುದೇ ಆಟೋಮೊಬೈಲ್ ಶಾಪಲ್ಲೂ ಸಿಗ್ತಾ ಇರಲಿಲ್ಲ ನಮಗೆ. ಸೊ ಧನುಷ್ ಅವರು ಕೊಟ್ಟಿದ್ದಾರೆ, ಸೊ ಅದೊಂದು ಸೆಟ್ ಆಯಿತು. ಈ ಸಪ್ರೇಟ್ ಸಿಗುತ್ತಾ ಧನುಷ್ ಅಥವಾ ಲಿವರ್ ಜೊತೆನೇ ಬರೋದಾ?
ಇಲ್ಲ, ಸಪ್ರೇಟ್ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಸಿಗುತ್ತಲ್ಲ? ಟೋಟಲ್ ಬಿಲ್ ಬಂದ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡು. ಏನೇನಂದ್ರೆ ಆಯಿಲ್ ಟಾಪಪ್ಪು, ಚೈನ್ ಲೂಬಿಂಗು, ಲಿವರ್ದು ಬೋಲ್ಟ್ ಚೇಂಜು, ರೈಟ್ ಸೈಡು ಲಿವರ್ಗೆ ಬಂದ್ಬಿಟ್ಟು six hundred and forty rupees. ಪ್ರತಿ ಸಲ ಸರ್ವಿಸಿಗೆ ಬಂದಾಗ ಖುಷಿ ಆಗುತ್ತೆ ಬ್ರೋ. ನನ್ನ ಡಾಮಿನಾರ್ಗೆ ಇದಕ್ಕಿಂತ ಹೆವಿ ಪ್ರೈಸ್ ಆಗ್ತಿತ್ತು. ಖುಷಿಯ ವಿಚಾರ, ಫೋರ್ ಫಿಫ್ಟಿ ಸಿ ಸಿ ಆದ್ರೂ costs less than two thousand rupees every time I come for service. Obviously ನೀವು ಸ್ಪೇರ್ಸ್ ಎಲ್ಲ ಆದರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಸೊ ಕುಡೋಸ್ ರಾಯಲ್ ಎನ್ಫೀಲ್ಡ್ಗೆ ಇತ್ತೀಚೆಗೆ ಸರ್ವಿಸಲ್ಲಿ ಇಂಪ್ರೂವ್ ಆಗಿ. ಸ್ನೇಹಿತರೆ, ನೀವು ಆರ್ಮರ್ ಮೋಟಾರ್ಸಿಗೆ ಬಂದರೆ ನಿಮ್ಗೆ ಆಕ್ಸೆಸರೀಸು ಅಷ್ಟೇ, ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ನನಗೆ ಖುಷಿಯಾಗಿದೆ ಏನಂದರೆ, ಲಾಸ್ಟ್ ಟೈಮು ನಮ್ಮ ಫೋರ್ ಟೆನ್ದು ವಿಂಡ್ಶೀಲ್ಡ್ ಬೇಕಿತ್ತು, ಸುಮಾರು ಕಡೆ ವಿಚಾರಿಸೇ ಸಿಕ್ಕಲಿಲ್ಲ. ಬಟ್ ಇಲ್ಲಿ ಸ್ಪಾಂಟರ್ ಸ್ಪಾಟಲ್ಲೇ ಕೊಟ್ಟರು. ಆಮೇಲೆ ನಮ್ಮ ಕ್ಲಚ್ ಲಿವರ್ದು ಅಷ್ಟೇ, ಬೋಲ್ಟ್ ಒಂದು ಬೇಕಾಗಿತ್ತು, ಅದಷ್ಟೇ ಧನುಷ್ ಅವ್ರು ಅಡ್ಜಸ್ಟ್ ಮಾಡಿಕೊಟ್ರು ಈ ಸಲ. ಆಮೇಲೆ ಬಿಲ್ಲಲ್ಲೂ ಅಷ್ಟೇ, being a liquid cooling engine ಡಾಮಿನಾರ್ದು almost two thousand four hundred, two thousand seven hundred ಆ ಥರ ಬರ್ತಾಯಿತ್ತು. ಇದು ನೀವು ಟಾಪಪ್ ಮಾಡಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾವು ಫುಲ್ಲು ಡ್ರೈನ್ ಮಾಡಿ ಆಯಿಲ್ ಚೇಂಜ್ ಮಾಡಿದಾಗ್ಲೂ ಆಲ್ಮೋಸ್ಟ್ ಟೂ ತೌಸಂಡ್ ಒಳಗಡೆನೇ ಬರ್ತಾಯಿದೆ. ಈ ಸಲ ಟಾಪಪ್ ಮಾಡಿದ್ದೀವಿ. ಆಮೇಲೆ ಅವ್ರ ಹತ್ರ ಕೇಳ್ತಾ ಇದ್ದೆ ಯಾವಾಗ ಕೂಲೆಂಟ್ ಆಯಿಲ್ ಚೇಂಜ್ ಮಾಡಬೇಕು ಅಂತ. ತರ್ಟಿ ತೌಸಂಡ್ ಕಿಲೋಮೀಟ್ರ್ ತನಕ ಏನು ಕೂಲೆಂಟ್ ಆಯಿಲ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ವಂತೆ. ಗಾಡಿ ಬಂತು, ನಮ್ಮ ಮೇಡಮ್ಮು ಬಂದರು. ಸೊ ಬೇಸಿಕಲಿ ನಮ್ಮದು ಅದೊಂದು ವೀಲ್ ಅಲೈನ್ಮೆಂಟ್ ಒಂದು ಕೆಲಸ ಬಿಟ್ಟರೆ ಇನ್ನೆಲ್ಲ ಕಂಪ್ಲೀಟ್ ಆಯ್ತು ಇವತ್ತು. ನಾನು ಆಲ ಆಗಲೇ ಹೇಳ್ದಂಗೆ ಯಾರ್ಯಾರು ಕ್ರಾಸ್ ಸ್ಪೋಕ್ಸ್ ಹಾಕ್ಸಿದ್ದೀರಾ ಅವರೆಲ್ಲ ಖಂಡಿತವಾಗ್ಲೂ ಒಂದು ಅಲೈನ್ಮೆಂಟ್ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ನಾವು ಇದೇ ಗಾಡಿ ಓಡಿಸ್ತಾ ಇರ್ತೀವ, ನಮ್ಗೆ ಗೊತ್ತಾಗ್ತಿರಲ್ಲ ಏನಾಗ್ತಿದೆ ಅಂತ. ಶೋರೂಮಲ್ಲಿ ಅಥವಾ ಇನ್ನೊಬ್ರು ಗಾಡಿ ಓಡಿಸಿ ನೀವು ಫೀಲ್ ಮಾಡಿದಾಗ ಗೊತ್ತಾಗುತ್ತೆ, ಓ ಆ ಗಾಡಿ ಏನೋ ಬೆಟರ್ ಇದೆಯಲ್ಲ, ಇದು ಎಳೆದಾಡ್ತಿದೆಯಲ್ಲ ಅಂತ ಅನಿಸುತ್ತೆ. ನಾನು ಇದಕ್ಕೆ ಸೆಟ್ ಆಗಿಬಿಟ್ಟಿದ್ದೆ. So it's okay, next time alignment ಮಾಡ್ಸೋಣ. ಈಗ ಸದ್ಯಕ್ಕೆ ನಾನು ಹೇಳ್ದಂಗೆ ಬಿಲ್ ಬಂದ್ಬಿಟ್ಟು thousand hundred rupees, which includes ಈ ಬ್ರೇಕ್ ಲಿವರ್ ಚೇಂಜು, ಬೋಲ್ಟು, ಆಮೇಲೆ ಕೋನ್ ಸೆಟ್ ಒಂದು ಪ್ರಾಬ್ಲಮ್ ಇತ್ತು. ಈ ಸಲ ಇಶ್ಯೂ ಫಿಕ್ಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅವ್ರು ಹೇಳಿರೋ ಪ್ರಕಾರ ಇದು ಎಲ್ಲ ರಾಯಲ್ ಎನ್ಫೀಲ್ಡ್ ಗಾಡಿಗಳಲ್ಲೂ ಟೂ ತೌಸಂಡ್ ಕಿಲೋಮೀಟ್ರಿಗೆ ಒಂದ್ಸಲ ಕೋನ್ ಸೆಟ್ದು ಬೋಲ್ಟು ನಾನು ಹೇಳಿದ್ನ ಚೆಕ್ ಮಾಡ್ತಾ ಇರಿ ನೀವು ಅಷ್ಟೇ. ಸದ್ಯಕ್ಕೆ ಏನೂ ಸಮಸ್ಯೆ ಇಲ್ಲ ಅನ್ಸುತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motor Suddi. Take care.